ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಪರಾಶಕ್ತಿಯ ಧ್ಯಾನ ವಿಶೇಷ ವರ್ಣನೆ ಇರತಕ್ಕಂತಹ ಇಪ್ಪತ್ತೊಂದನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲು ಶ್ಲೋಕವನ್ನು ಆಲಿಸೋಣ.
ತಟಿಲ್ಲೇಖಾತನ್ವೀಂ ತಪನಶಶಿವೈಶ್ವಾನರಮಯೀಂ ನಿಷಣ್ಣಾಂ ಷಣ್ಣಾಂ ಅಪ್ಯುಪರಿ ಕಮಲಾನಾಂ ತವ ಕಲಾಂ ಮಹಾಪದ್ಮಾಟವ್ಯಾಂ ಮೃದಿತಮಲಮಾಯೇನ ಮನಸ ಮಹಾಂತ ಪಶ್ಯಂತೋ ದಧತಿ ಪರಮಾಹ್ಲಾದ ಲಹರೀಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ತಟಿಲ್ಲೇಖಾ ತನ್ವಿ ತಪನ ಶಶಿ ವೈಶ್ವಾನರಮಯಿ ಷಣ್ಣ ಕಮಲಾನಾಂ ಮಪ್ಯುಪರಿ ಮಹಾಪದ್ಮಾಟವ್ಯಾಂ ನಿಷಣ್ಣಾಂ ತವ ಕಲಾಂ ಮೃದಿತಮಲ ಮಾಯೇನ ಮನಸಾ ಪಶ್ಯಂತೋ ಮಹಾಂತ ಪರಮಾಹ್ಲಾದ ಲಹರೀಂ ಪರಮಾಹ್ಲಾದ ಲಹರೀಂ ದಧತಿ. ಅಂದರೆ ತಟಿಲ್ಲೇಖ ತನ್ವಿ ತಪನ ಶಶಿ ವೈಶ್ವಾನರಮಯಿ ಅಂದರೆ ಮಿಂಚಿನ ಹಾಗೆ ದೀರ್ಘ ಸೂಕ್ಷ್ಮವಾಗಿ ಜ್ಯೋತಿರ್ಮಯವಾಗಿ ಇದ್ದಂತಹ, ಸೂರ್ಯ ಚಂದ್ರ ಅಗ್ನಿ ಸ್ವರೂಪವಾಗಿ ಇದ್ದಂತಹ ಷಣ್ಣ ಕಮಲಾನಾಮಪ್ಯಪರಿ ಮಹಾಪದ್ಮಾಟವ್ಯಾಂ ನಿಷಣ್ಣಾಂ ತವ ಕಲಾಂ ಅಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ ಎಂಬ ಕಮಲಗಳು ಹಾಗೂ ರುದ್ರಗ್ರಂಥಿ, ವಿಷ್ಣುಗ್ರಂಥಿ, ಬ್ರಹ್ಮಗ್ರಂಥಿ ಎಂಬ ಈ ಗ್ರಂಥಿತ್ರಯವು ಇದರ ಮೇಲೆ ಇರುವಂತಹ ಸಹಸ್ರ ಕಮಲದಲ್ಲಿ ಇದ್ದ ನಿನ್ನ ಸಾದಾಖ್ಯ ಕಲೆಯನ್ನು, ಆ ತಾಯಿಯ ಕಲೆ ಹಿಂದೆನೂ ಒಂದು ಶ್ಲೋಕದಲ್ಲಿ ಬಂದಿತ್ತು, ಹದಿನೈದು ಚಂದ್ರಕಲೆಗಳು, ನಂತರ ಹದಿನಾರನೇ ಕಲೆ ಸಾದಾಖ್ಯ ಕಲೆ. ಆ ಕಲೆಯಲ್ಲಿ ತಾಯಿ ವಾಸಿಸ್ತಾ ಇರ್ತಾಳೆ ಸಹಸ್ರಾರದಲ್ಲಿ. ಅದಕ್ಕೆ ಈ ಮೊದಲ ಹದಿನೈದು ಪಾಡ್ಯದಿಂದ ಹುಣ್ಣಿಮೆ ಮರೆಗೆ ಬರ್ತಕ್ಕಂತಹ ಕಲೆಗೆ ಹೇಗೆ ಕ್ಷಯ ವೃದ್ಧಿ ಅಂತ ಇರುತ್ತೋ ಆ ರೀತಿ ಕ್ಷಯ ವೃದ್ಧಿಗಳಿರೋದಿಲ್ಲ. ಆ ಚಂದ್ರಕಲೆ ಯಾವಾಗಲೂ ಬೆಳಗ್ತಾ ಇರ್ತಕ್ಕಂತಹ ಚಂದ್ರಕಲೆ, ಆ ಕಲೆನಲ್ಲಿ ಆ ತಾಯಿ ಸಹಸ್ರಾರದಲ್ಲಿ ಇರ್ತಾಳೆ. ಹೇಗಿರ್ತಾಳೆ? ಎಲ್ಲ ಚಕ್ರಗಳನ್ನು ದಾಟಿ, ಅಂದ್ರೆ ಮೂಲಾಧಾರದಿಂದ ಆರಂಭಿಸಿ ಮೂಲಾಧಾರ, ಮಣಿಪುರ, ಸ್ವಾಧಿಷ್ಠಾನ, ಅನಾಹತ, ವಿಶುದ್ಧಿ, ಆಜ್ಞಾ ಎಲ್ಲಾ ಚಕ್ರಗಳನ್ನು ದಾಟಿ, ಆ ಚಕ್ರಗಳನ್ನು ದಾಟಬೇಕಾದ್ರೆ ರುದ್ರಗ್ರಂಥಿ, ವಿಷ್ಣುಗ್ರಂಥಿ, ಬ್ರಹ್ಮಗ್ರಂಥಿ ಈ ಗ್ರಂಥಿಗಳನ್ನೆಲ್ಲ ಭೇದಿಸ್ಕೊಂಡು ಆಕೆ ಸಹಸ್ರಾರದಲ್ಲಿ ನೆಲೆಸಿರ್ತಾಳೆ. ಸಹಸ್ರಾರದಲ್ಲಿ ಆ ಕಲೆ ಚಂದ್ರ ಕಲೆ ಚಂದ ಇಂದ ಚಂದ್ರ ಕಲೆಯಿಂದ ಬೆಳಗ್ತಾ ಇರ್ತಕ್ಕಂಥವಳು, ನಿರಂತರವಾಗಿ ಯಾವ ವೃದ್ಧಿಕ್ಷಯಗಳು ಇಲ್ಲದೆ ಇರತಕ್ಕಂತಹ ಒಂದು ವಿಶಿಷ್ಟವಾದ ಕಲೆಯಿಂದ ಬೆಳಗ್ತಾ ಇರ್ತಕ್ಕಂಥ ಆ ತಾಯಿನ ಸೂರ್ಯ ಚಂದ್ರ ಅಗ್ನಿ ಸ್ವರೂಪವಾಗಿರ್ತಕ್ಕಂತಹದ್ದು. ಇದನ್ನು ಕೂಡ ನಾವು ಹಿಂದೆ ಒಂದು ಶ್ಲೋಕದಲ್ಲಿ ನೋಡಿದ್ವಿ. ಕೆಳಗಡೆ ಇರ್ತಕ್ಕಂತಹದ್ದು ಮೂಲಾಧಾರ ಮತ್ತು ಮಣಿಪುರಕ್ಕಿಂದ ಅದು ಅಗ್ನಿಕಾಂಡ, ಅಲ್ಲಿಂದ ಮೇಲೆ ಸ್ವಾಧಿಷ್ಠಾನ ಅನಾಹುತಗಳು ಸೂರ್ಯಕಾಂಡ, ಅಲ್ಲಿಂದ ಮೇಲೆ ವಿಶುದ್ಧ ಮತ್ತು ಆಜ್ಞಾ ಚ ವಿಶ್ವ ವಿಶುದ್ಧ ಮತ್ತು ಆಜ್ಞಾಚಕ್ರಗಳು ಚಂದ್ರಕಾಂಡ. ಈ ರೀತಿಯಾಗಿ ಸೂರ್ಯ ಚಂದ್ರ ಅಗ್ನಿಯ ಸ್ವರೂಪವನ್ನು ಹೊತ್ತಿರತಕ್ಕಂಥವಳು, ಜ್ಯೋತಿರ್ಮಯವಾಗಿ ಇರತಕ್ಕಂತಹವಳು. ತನ್ನ ಸಾದಾಖ್ಯ ಕಲೆಯಿಂದ ತಾ ತಾಯಿ ನಿರಂತರವಾಗಿ ಆ ಸಹಸ್ರಾರದಲ್ಲಿರ್ತಕ್ಕಂಥವಳು. ಅಂತು ಮನಸ ಮೃದಿತ ಮಲಯ ಮನ ಮೃದಿತ ಮಲ ಮಾಯೇನ ಮನಸಾ ಪಶ್ಯಂತೋ ಮಹಾಂತಹ, ಬಿಡಲ್ಪಟ್ಟ ಕಾಮ ಕ್ರೋಧಾದಿ ಅವಿದ್ಯ ಅಹಂಕಾರಾದಿಗಳ ಮನಸ್ಸಿನಿಂದ ಅನುಭವಿಸುವಂತಹ ಯೋಗೇಶ್ವರರು. ಕಾಮ ಕ್ರೋಧ ಇಂಥದ್ದು ಯಾರನ್ನೂ ಬಿಟ್ಟಿದ್ದಲ್ಲ. ಎಷ್ಟೇ ಸಾಧನೆ ಮಾಡ್ತಾ ಇದ್ರು ಕೂಡ ಈ ಒಂದು ಕೋಪ, ಸಿಟ್ಟು ಅಥವಾ ಏನೋ ಒಂದು ಸಮಯದಲ್ಲಿ ಒಂದು ಮತ್ಸರ ಇಂತಹವು ನಮ್ಮನ್ನು ಬುಡಕ್ ವಾಪಸ್ ಹಿಂದೆ ಕೆಳೆದು ಬಿಡುತ್ತೆ, ಸಾಧನೆ ಪಥದಿಂದ ಹಿಂದೆ ಎಳೆದು ಬಿಡುತ್ತೆ. ಅದೇ ರೀತಿ ಮಾಯೆ ಕೂಡ ನಮ್ಮ ಮೇಲೆ ಬಲೆ ಬೀಸ್ತಾ ಇರುತ್ತೆ. ನಾವು ಒಂದಷ್ಟು ಸಾಧನೆಗಳನ್ನ ಮಾಡ್ತಾರೆ, ಸಾಧನೆಗಳನ್ನ ಮಾಡ್ತಿದ್ದಂಗೆ ಏನಾಗುತ್ತೆ, ಯಾರೋ ಒಂದು ಹತ್ತು ಜನ ಅವ್ರ ಹತ್ರ ಬರ್ತಾರೆ, ನೀವೇ ಗುರುಗಳು ಜಗದ್ಗುರುಗಳು ಅಂತ ಹೇಳಿ ಮಾತಾಡೋಕೆ ಹಿಡಿತಾರೆ. ಅವ್ರು ಹೇಳಿದ ಮಾತನ್ನ ನಾವು ನಂಬಿಡ್ತೀವಿ, ಅವರೆಲ್ಲ ನಾನು ಶಿಷ್ಯರು ಅಂತ ಅನ್ಕೊಂಡ್ಬಿಡ್ತೀವಿ, ನಮ್ದೊಂದು ಆಶ್ರಮ ಆಗ್ಬಿಡುತ್ತೆ. ಶುರುವಾಯಿತು ಅಲ್ಲಿಂದ ಮುಂದೆ ಒಂದೊಂದು ಒಂದೊಂದು ಒಂದೊಂದೇ. ಈ ಸ ಅಷ್ಟೊಂದು ಸಾಧನೆ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿ ಒಂದಷ್ಟು ಜನ ವ್ಯಕ್ತಿಗಳನ್ನ ನಾನು ಏನೋ ನಿ ಅವರಿಗೆ ನಿರ್ದೇಶನ ಮಾಡ್ತಾ ಇದ್ದೀನಿ ಅಂತ, ನಾನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಅಹಂಕಾರ ಇದೆಯಲ್ಲ, ನಾನು ಅಂತಕ್ಕಂಥ ಅಹಂ ಅಂತಕ್ಕಂತಹ ಒಂದು ಸ್ಥಿತಿ ಇದೆಯಲ್ಲ, ಆ ಸ್ಥಿತಿ ತಾಯಿ ಇದನ್ನೆಲ್ಲ ನನ್ನ ಮೂಲಕ ಮಾಡಿಸ್ತಾ ಇದ್ದಾಳೆ ಅನ್ನೋ ಭಾವದಲ್ಲಿದ್ರೆ ಆಗ ಅದು ಆವರಿಸೋದಿಲ್ಲ, ಆಗ ಮಾಯೆಯಲ್ಲಿ ಸಿಗಾಕೊಳ್ಳೋದಿಲ್ಲ. ಇಂಥ ಸಂದರ್ಭದಲ್ಲಿ ಕೀರ್ತಿ ಇಂಥದ್ದೆಲ್ಲ ಬರ್ತಾ ಇದೆ ಅಂತಿದ್ದಂಗೆ ಮೊದಲು ತಾಯಿಯ ಪಾದವನ್ನ ಭದ್ರವಾಗಿ ಹಿಡ್ಕೊಂಡಿರ್ಬೇಕು, ತಾಯಿ ಹೃದಯದಲ್ಲೇ ಧ್ಯಾನ ಮಾಡ್ತಾ ಇರಬೇಕು. ಯಾಕೆ ಅಂತಂದ್ರೆ ಆ ಸಮಯದಲ್ಲಿ ಯಾವಾಗ ಇದನ್ನೇ ಸಿದ್ಧಿಗಳು ಅಂತನೂ ಹೇಳೋದು. ಕೆಲವೊಂದು ಸಿದ್ಧಿಗಳು, ಕೀರ್ತಿಯು ಒಂದು ರೀತಿಯಾದಂತಹ ಸಿದ್ಧಿನೇ. ಕೆಲವು ಸಿದ್ಧಿಗಳು ಬರ್ತಾ ಇದ್ದಾಗಿನ ಆ ಸಿದ್ಧಿಗಳನ್ನ ಪ್ರದರ್ಶನ ಮಾಡಬೇಕು ಅಂತ ಅನ್ಸುತ್ತೆ ಕೆಲವರಿಗೆ. ಆ ಸಿದ್ಧಿಗಳಲ್ಲಿ ಅಂತಂದ್ರೆ ಇನ್ನೊಬ್ಬರು ಮನಸ್ಸಲ್ಲಿ ಇದ್ದಿದ್ದನ್ನ ಓದುವಂತ, ಇನ್ನೊಬ್ಬರು ಮನಸ್ಸಲ್ಲಿ ಇದ್ದಿದ್ದನ್ನ ಅವ್ರು ಎದುರಿಗೆ ಬರ್ತಿದ್ದಾಗೆ ತಿಳ್ಕೊಳ್ಳುವಂತ ಸಿದ್ಧಿ ಇರುತ್ತೆ, ಸಿದ್ಧಿ ಲಭಿಸುತ್ತೆ. ಆ ಸಿದ್ಧಿ ಲಭಿಸಿದಾಗ ಏನಾಗುತ್ತೆ, ಅವ್ರು ಬಂದಾಗ ಇವ್ ಅವ್ರ ಪ್ರಶ್ನೆ ಕೇಳೋದಕ್ಕೆ ಮುಂಚೆನೆ ಇವ್ರು ಅದನ್ನ ಹೇಳ್ತಾರೆ. ಅವಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಆಹಾಹಾ ಸಿದ್ಧ ಪುರುಷರು, ಕಾರಣ ಪುರುಷರು ಅಂತಂತಾರೆ. ಅವಾಗ ನನ್ನಿಂದನೇ ಇದೆಲ್ಲ ಆಗ್ತಾ ಇದೆ ಅನ್ನೋ ಒಂದು ಭಾವ ಬಂತು ಅಂತಂದ್ರೆ ಮತ್ತೆ ಆ ವಿಷವರ್ತುಲದಲ್ಲಿ ಸಿಕ್ಕಾಕೊಳ್ತಾರೆ. ಎಂಥ ಸಾಧನೆ ಮಾಡಿದವರು ಕೂಡ ಈ ಕಾಮ ಕ್ರೋಧಾದಿಗಳಿಂದ, ಸಿದ್ಧಿಗಳಿಂದ, ಕೀರ್ತಿ ಶನಿಯಿಂದ, ಇವುಗಳ ಕಾರಣದಿಂದಾಗಿ ಅಧಪತನಕ್ಕೆ ಇಳಿತಾ ಹೋಗ್ತಾರೆ. ಅವರ ಸಾಧನೆ ಅಲ್ಲಿ ನಿಂತು ಹೋಗ್ಬಿಡುತ್ತೆ, ಅವರು ಕೀರ್ತಿಯ ಬೆನ್ನಟ್ಟಿ ಹೋಗ್ತಾರೆ. ಎಲ್ಲವುದನ್ನು ನಾನೇ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಭ್ರಮೆನಲ್ಲಿ ಸಿಕ್ಕಾಕೊಳ್ತಾರೆ. ಇದೆಲ್ಲವೂ ತಾಯಿಯ ಕೃಪೆ, ತಾಯಿ ನನ್ನನ್ನ ಮಾಧ್ಯಮವಾಗಿ ಬಳಸ್ಕೊಂಡು ಇದನ್ನ ಮಾಡ್ತಾ ಇದ್ದಾಳೆ ಅನ್ನೋದು ಮರೆತು ಹೋಗ್ಬಿಡುತ್ತೆ. ಅಲ್ಲಿ ತನಕನೂ ಅದನ್ನೇ ಗಮನದಲ್ಲಿ ಇಟ್ಕೊಂಡು ಅವ್ರು ಸಾಧನೆ ಮಾಡ್ಕೊಂಡ್ ಬಂದಿರ್ತಾರೆ. ಆದ್ರೆ ಆ ಒಂದು ಕ್ಷಣದಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳು ಇವ್ರ ಕಡೆಗೆ ಆಕರ್ಷಿತರಾಗ್ತಿದ್ದಾಗೇನೆ ಇವರು ಹಾದಿ ತಪ್ಪಿಡ್ತಾರೆ.
ಆ ಕಾರಣದಿಂದಾಗಿ ಎಷ್ಟೋ ಜನ ಸಾಧಕರು ಅವರ ಜೀವನದಲ್ಲಿ ಎಷ್ಟೆಲ್ಲ ಸಾಧನೆ ಮಾಡಿದವರು. ಹಾ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಎಷ್ಟೇ ಸಾಧನೆ ಮಾಡಿ ಕೊನೆಯಲ್ಲಿ ಯೋಗ ಭ್ರಷ್ಟರಾಗ್ಬಿಟ್ಟೋ ಸಾಧ್ಯತೆ ಇರುತ್ತೆ. ಯೋಗ ಭ್ರಷ್ಟರಾದವರನ್ನೂ ಕೂಡ ಅವರು ಯಾವ ಕಾರಣಕ್ಕಾದ್ರೂ, ಕೀರ್ತಿಯ ಕಾರಣಕ್ಕಾದ್ರೂ, ಹಣದ ಕಾರಣಕ್ಕಾದ್ರೂ, ಹೆಣ್ಣಿನ ಕಾರಣಕ್ಕಾದ್ರೂ ಅವರಿಗೆ ಮುಂದಿನ ಜನ್ಮದಲ್ಲಿ ಅದನ್ನ ಯಥೇಚ್ಛವಾಗಿ ಸಾಕಪ್ಪ ಅಂತ ಎಷ್ಟು ಕೀರ್ತಿನ ಗಳಿಸೋದಕ್ಕೆ ಸಾಧ್ಯ. ಒಂದು ಹಂತ ಇದೊಂಥರ ಸ್ವೀಟ್ ತಿಂದ ಹಾಗೆ, ಸ್ವಲ್ಪ ಒಂದು ಎರಡೋ ಪೀಸೋ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ತಿಂದರೆ ಚೆನ್ನಾಗಿರುತ್ತೆ. ಒಂದು ಕೆ ಜಿ ಎರಡು ಕೆ ಜಿ ಮೂರು ಕೆ ಜಿ ಸ್ವೀಟ್ ತಿಂದ್ಬಿಟ್ರೆ ಆ ಸ್ವೀಟೇ ಕೊನೆಗೆ ಕಹಿ ಬಂದ್ಬಿಡುತ್ತೆ, ತಿನ್ನಕ್ಕೆ ಅಸಹ್ಯ ಬಂದ್ಬಿಡುತ್ತೆ, ಹಾಗಾಗತ್ತೆ. ಅಷ್ಟರ ಮಟ್ಟಿಗೆ ಅವರಿಗೆ ಅವ್ರ ಹೆಣ್ಣಿನ ಆ ಸುಖನ ಬಯಸುವಂತರಾದ್ರೆ ಯಥೇಚ್ಛವಾಗಿ ಸ್ತ್ರೀ ಸುಖವನ್ನು ಅವರಿಗೆ ಕೊಟ್ಟು, ರತಿ ಸುಖವನ್ನು ಅವ್ರಿಗೆ ಕೊಟ್ಟು, ಅವರಿಗಿನ್ನು ಸಾಕಪ್ಪ, ನನಗಿದ್ರ ಅವಶ್ಯಕತೆನೇ ಇಲ್ಲ, ನನಗೆ ಬೇಡ ಬೇಕಾಗಿಲ್ಲ, ಸಂತೃಪ್ತಿಯಾಗಿ ನನಗಿದ್ರದ್ದು, ಅದರಿಂದ ಅದು ಟ್ರಾನ್ಸೆಂಡ್ ಅಂತ ಅದನ್ನು ದಾಟಿ ಹೋಗ್ಬಿಟ್ಟಿರ್ತಾರೆ. ದಾಟಿ ಹೋಗಿ ಅವರು ಮುಂದಿನ ಜನ್ಮದಲ್ಲಿ ಮತ್ತೆ ಪುನಃ, ಆದ್ರೆ ಅದಕ್ಕೋಸ್ಕರ ಜನ್ಮಗಳನ್ನು ಎತ್ತಿ ಬರಬೇಕಾಗತ್ತೆ, ಅದನ್ನೆಲ್ಲ ಬಗೆಹರಿಸ್ಕೋಬೇಕಾಗತ್ತೆ. ಅದನ್ನೆಲ್ಲ ಹರಿಸ್ಕೊಂಡು ಅದ್ರ ಮುಂದಿನ ಜನ್ಮದಲ್ಲಿ ಮತ್ತೆ ಯೋಗಿಗಳ ನಡುವೆ ಹುಟ್ಟುತ್ತಾರೆ. ಆಗ ಅವರನ್ನ ಮತ್ತೆ ಆ ಕೀರ್ತಿ ಶನಿ ಕಾಡೋದಿಲ್ಲ, ಮತ್ತೆ ಆ ಹೆಣ್ಣಿನ ಸುಖ ಕಾಡೋದಿಲ್ಲ, ಯಾವ ಭೋಗಗಳು ಕಾಡೋದಿಲ್ಲ, ಯಾವ ಕಾಮ ಕ್ರೋಧ ಸುಖಗಳು ಕಾಣೋದಿಲ್ಲ. ಯಾರು ಹಾಗೆ ಇರ್ತಾರೋ ಅದನ್ನು ನಾವು ಪ್ರಯತ್ನಪೂರ್ವಕವಾಗಿ ಎಷ್ಟೇ ಮಾಡಿದರೂ ಕೂಡ ಅದು ನಮ್ಮನ್ನ ಕಾಡಿಸ್ತಾನೆ ಇರುತ್ತೆ. ಯಾರು ಬಿಡಲ್ಪಟ್ಟ ಕಾಮ ಕ್ರೋಧಾದಿ ಅವಿದ್ಯ ಅಹಂಕಾರಾದಿಗಳ ಮನಸ್ಸಿನಿಂದ ಅನುಭವಿಸುವಂತಹ ಯೋಗೀಶ್ವರರು ಯಾರಿರ್ತಾರೋ, ಪರಮಾಹ್ಲಾದ ಲಹರಿ ದದತಿ ಅಂತಹವರಿಗೆ ಪರಮಾನಂದದ ಪ್ರವಾಹವನ್ನೇ ಅವರು ಅನುಭವಿಸ್ತಾರೆ, ಪರಮಾನಂದದ ಪ್ರವಾಹವನ್ನ ಅನುಭವಿಸ್ತಾರೆ. ಯಾಕೆ ಅಂತಂದ್ರೆ ತಾಯಿ ಎಲ್ಲ ಚಕ್ರಗಳನ್ನು ದಾಟಿ ಕುಂಡಲಿನಿಯಿಂದ ಮೇಲೆ ಎದ್ದು ಎಲ್ಲ ಚಕ್ರಗಳನ್ನು ಎಲ್ಲ ಗ್ರಂಥಿಗಳನ್ನು ಭೇದಿಸಿಕೊಂಡು ಸಹಸ್ರಾರದಲ್ಲಿ ಹೋಗಿ ನೆಲೆಸಿರ್ತಾಳೆ. ಅಲ್ಲಿ ಅದ್ಭುತವಾದಂತಹ ಸಾದಾಖ್ಯ ಕಲೆಯಿಂದ ಆಕೆ ಬೆಳಗ್ತಾ ಇರ್ತಾಳೆ. ಅದನ್ನ ನಿರಂತರವಾಗಿ ಯಾರು ದರ್ಶಿಸ್ತಾ ಇರ್ತಾರೋ ಅವರ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಲೋಭಗಳ ಆಸೆ ಇರೋದಿಲ್ಲ, ಇಂಥದ್ ಬೇಕು ಅಂತ ಇರೋದಿಲ್ಲ, ಅದ್ ಬೇಕು ಅಂತ ಕೇಳೋದಿಲ್ಲ. ಮುಂದೆ ಒಂದು ಶ್ಲೋಕದಲ್ಲಿ ಬರುತ್ತೆ, ದೇವಾನ ದೇವತೆಗಳಿಗೆ ಬ್ರಹ್ಮ ಮುಕುಂದನಿಗೂ ಕೂಡ ಸೌ ಲಭಿಸದೇ ಇರೋಂಥ ಸುಖ ಲಭಿಸುತ್ತೆ, ಲಭಿಸದೇ ಇರತಕ್ಕಂತಹ ಸಾಯುಜ್ಯ ಪದವಿ ಲಭಿಸುತ್ತೆ. ಯಾಕೆ ಅಂತಂದ್ರೆ ಅವರಿಗೂ ಕೂಡ ಸಿದ್ಧಿಗಳ ಆಸೆ ಇರುತ್ತೆ ಅಂತ ಹಿಂದೆನೂ ಕೂಡ ಒಂದು ಶ್ಲೋಕದಲ್ಲಿ ಬಂದಿತ್ತು. ಇಂದ್ರಾದಿ ದೇವತೆಗಳು ತಾಯಿ ಹತ್ರ ಬಂದು ಕೈ ಮುಗಿತಾರೆ, ಆದ್ರೆ ಅವ್ರುಗಳೆಲ್ಲ ಸಿದ್ಧಿ, ಇಂದ್ರ ಪದವಿ ಇದರ ಲೋಭದಲ್ಲಿ ಬಿದ್ದು ಬಿಡ್ತಾರೆ. ಆ ಬೀಳೋದ್ರ ಕಾರಣದಿಂದ ಅವರಿಗೆ ಸಾಯುಜ್ಯ ಸಿಕ್ಕೋದಿಲ್ಲ. ಆದ್ರೆ ಅದೆಲ್ಲವುದನ್ನೂ ಮೀರಿದಂತಹ ಭಕ್ತ ತಾನು ಸಾಧಾರಣ ಮನುಷ್ಯನೇ ಆಗಿದ್ರು ಕೂಡ ತನ್ನ ಸಾಧನೆಯಿಂದಾಗಿ, ಹಾ ಜನ್ಮ ಜನ್ಮಾಂತರಗಳ ಸಾಧನೆ, ಎಷ್ಟೋ ಹಿಂದಿನ ಜನ್ಮಗಳಲ್ಲಿ ನಾವು ಜಾರು ಬಿದ್ದಿರ್ತೀವಿ, ಎಡವಿರ್ತೀವಿ, ಯಾ ಹಲವಾರು ಆಸೆಗಳಲ್ಲಿ ಸಿಕ್ಕಾಕೊಂಡಿರ್ತೀವಿ, ಈ ಜನ್ಮದಲ್ಲೂ ಸಿಕ್ಕಾಕೊಳ್ತೀವಿ, ಸಿಕ್ಕಾಕೊಳ್ಳೋದಿಲ್ಲ ಅಂತ ಏನಿಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಒಂದು ಸಣ್ಣ ಅಮಿಷ ಸಿಕ್ಕರೆ ಸಾಕು, ನಾವು ಇದೆಲ್ಲ ಇಷ್ಟೆಲ್ಲ ಓದಿದ್ದು ಇಷ್ಟೆಲ್ಲ ತಿಳ್ಕೊಂಡಿದ್ದು ಎಲ್ಲ ಮರೆತು ಹೋಗ್ಬಿಡುತ್ತೆ, ಆ ಅಮಿಷದ ಹಿಂದೆ ಹೋಗ್ಬಿಡ್ತೀವಿ. ಅದನ್ನೇ ಮಾಯೆ ಅಂತ ಹೇಳಿರೋದು.
ಆಕೆನೇ ಆದಿಮಾಯಾ ಸ್ವರೂಪಿಣಿ. ಆ ಮಾಯೆಯನ್ನು ನಮ್ಮ ಮೇಲೆ ಹರಡ್ಬಿಟ್ಟು ಮತ್ತೆ ನಮ್ಮನ್ನ ಸಿಕ್ಕಾಕಿಸ್ತಾಳೆ. ಆ ಸಿಕ್ಕಾಕ್ಸಿದ ನಂತರ ಏನ್ ಮಾಡ್ತಾಳೆ, ನಾವು ಆ ಮಾಯೆನಲ್ಲಿ ಸಿಕ್ಕು ಅಧೋಗತಿಗೆ ಹೋಗಿದ್ದನ್ನ ನೋಡಿ ಅದರ ಮುಂದಿನ ಜನ್ಮದಲ್ಲಿ ಸಂಪೂರ್ಣ ತೃಪ್ತಿಯಾಗುವಷ್ಟು ಕೊಟ್ಟು ಮತ್ತೆ ನಮಗೆ ನಮ್ಮ ಮೇಲೆ ಮಾಯೆಯ ಬಲೆನ ಹರಡ್ತಾನೆ ಇರ್ತಾಳೆ. ಆ ಮಾಯೆಗೆ ಎಷ್ಟು ಸರಿ ಸಿಗಾಕೋತೀವೋ ಅದೆಷ್ಟು ಅನಂತ ಜನ್ಮಗಳ ತನಕ ಹೋಗುತ್ತೋ, ಪದೇ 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 ಜನ್ಮಗಳನ್ನ ಎತ್ತಿ ಆ ತಾಯಿ ಗರ್ಭದಲ್ಲಿ ಗರ್ಭವಾಸವನ್ನ ಅನುಭವಿಸಿ ಮತ್ತೆ ಬಾಲ್ಯ ಯೌವನ ಇದೆಲ್ಲದರಲ್ಲೂ ಇರ್ತಕ್ಕಂಥ ಸಮಸ್ಯೆಗಳನ್ನ ಅನುಭವಿಸಿ ಮತ್ತೆ ಒಂದು ವಯಸ್ಸಿಗೆ ಬಂದಾಗ ಅಯ್ಯೋ ನಾನು ಎಂಥ ತಪ್ಪು ಮಾಡ್ಬಿಟ್ಟೆ, ಬಹುತೇಕ ಸಮಯ ವಯಸ್ಸಾಗಿ ಇನ್ನೇನು ಕಡೆಗಾಲಕ್ಕೆ ಬಂದಾಗ ಎಂಥ ತಪ್ಪು ಮಾಡ್ಬಿಟ್ಟೆ ನನ್ನ ಜೀವನದಲ್ಲಿ, ಎಂತ ಎಷ್ಟೆಷ್ಟು ಅಂಶಗಳಿಗೆ ಸಿಗಾಕೊಂಡಲ್ಲ, ಏನು ಉಪಯೋಗ ಆಯ್ತು, ಈಗ ವಯಸ್ಸಾದ್ಮೇಲೆ ಯಾರು ನನ್ನ ಹತ್ರ ಬರೋದಿಲ್ಲ, ಯೌವನದಲ್ಲಿ ನೂರೆಂಟು ಆಸೆಗಳಿಗೆ ಸಿಕ್ಕಾಕೊಂಡ್ಬಿಟ್ನಲ್ಲ ಅಂತ ಆಗ ನಾವು ಪಶ್ಚಾತ್ತಾಪ ಪಡ್ತೀವಿ. ಮತ್ತೆ ಮುಂದೆ ಹಾಗಾಗ್ಬಾರದು ಅಂತ. ಇನ್ನೊಂದು ಕಡೆ ಭಾಗವತದಲ್ಲಿ ಬರುತ್ತೆ, ಜ ಗರ್ಭದಲ್ಲಿ ತಾಯಿ ಗರ್ಭದಲ್ಲಿರ್ತಕ್ಕಂಥ ಶಿಶು ನಾನು ಈ ಜನ್ಮದಲ್ಲಿ ಆ ರೀತಿ ಯಾವ ತಪ್ಪನ್ನು ಮಾಡಲ್ಲ ಅಂತ ನಿರಂತರವಾಗಿ ಯೋಚನೆ ಮಾಡ್ತಾ ಇರುತ್ತಂತೆ. ಆದ್ರೆ ಗರ್ಭದಿಂದ ಹೊರಗಡೆ ಬರ್ತಿದ್ದಂಗೆ ಮತ್ತೆ ಮಾಯೆ ಮುಸುಕ್ ಬಿಡುತ್ತೆ. ಒಂದ್ಸರಿ ಮಾಯೆ ಮುಸುಕಿತು ಅಂತ ಅಂದ್ಮೇಲೆ ಅದೆಲ್ಲ ಅದು ತಾನು ಅಂದುಕೊಂಡಿದ್ದೆಲ್ಲ ಮರೆತು ಹೋಗ್ಬಿಡುತ್ತೆ. ಮತ್ತೆ ಆ ಮಾಯಾಜಾಲದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ತಾಯಿನೇ ಮಹಾಮಾಯಾ ಸ್ವರೂಪಿಣಿ. ಆದ್ರಿಂದ ನಾವು ನಾವಾಗೆ ತಪ್ಪಿಸ್ಕೊಳ್ಳೋದು ಬಹಳಷ್ಟು ಸಮಯ ಬಹಳ ಕಷ್ಟ. ಆದ್ರಿಂದ ಅದಕ್ಕೆ ಆ ಮಾಯೆಯಿಂದ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಆಕೆಯ ಕೃಪೆನೇ ಬೇಕು. ನೀನೇ ನಮ್ಮನ್ನ ಕಾಪಾಡಬೇಕು, ನೀನೇ ಪ್ರಲೋಭನೆಗಳನ್ನು ತೋರಿಸೋಳು, ಆ ಪ್ರಲೋಭನೆಯಲ್ಲಿ ಸಿಕ್ಕಾಕೊಳ್ಳದೆ ಇದ್ದಂಗೆ ನೀನೇ ಕಾಪಾಡು ಅಂತ ನಾವು ನಿರಂತರವಾಗಿ ನಮ್ಮ ಹೃದಯದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರೆ, ಹಾ ಈ ಜನ್ಮದಲ್ಲದೆ ಮುಂದೆ ಯಾವುದೋ ಜನ್ಮದಲ್ಲಿ ಒಂದು ಸರಿ ಆ ಪ್ರಯಾಣ ಜರ್ನಿ ಪಾತಲ್ಲಿ ಒಂದ್ಸರಿ ಶುರುವಾಯಿತು ಅಂತಂದ್ರೆ ಜನ್ಮ ಜನ್ಮಾಂತರಗಳವರೆಗೆ ಹೋದ್ರೂ ಪರವಾಗಿಲ್ಲ, ಯಾವುದೋ ಒಂದು ಜನ್ಮದಲ್ಲಿ ಖಂಡಿತ ಆ ತಾಯಿ ದರ್ಶನ ಕೊಡ್ತಾಳೆ, ಆ ತಾಯಿ ತನ್ನೊಳಗಡೆ ಸೇರಿಸ್ಕೊಳ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.